ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. 144 ವರ್ಷಗಳ ಬಳಿಕ ಮಹಾಕುಂಭಮೇಳ ನಡೀತಿದೆ. ಯಾರೆಲ್ಲ ಕುಂಭಮೇಳದಲ್ಲಿ ಶಾಹಿ ಸ್ನಾನ ಮಾಡುತ್ತಾರೋ ಅವರಿಗೆ ಮೋಕ್ಷ ಲಭಿಸುತ್ತೆ ಅನ್ನೋ ನಂಬಿಕೆ ಇದೆ. ಇವತ್ತಿನ ವಿಡಿಯೋದಲ್ಲಿ ಮೌನಿ ಅಮಾವಾಸ್ಯೆ ಅಂದರೆ ಏನು, ಈ ಅಮಾವಾಸ್ಯೆ ದಿನ ಏನೆಲ್ಲ ಮಾಡಬೇಕು, ಮೌನಿ ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಕೊನೆಗೊಳ್ಳುತ್ತದೆ, ಹಾಗೆ ಪೂಜಾ ವಿಧಾನ ಮತ್ತು ಉಪವಾಸ ಮಾಡುವುದು ಹೇಗೆ, ಈ ಪೂಜೆಯನ್ನು ಮಾಡೋದ್ರಿಂದ ಸಿಗುವ ಫಲಗಳೇನು, ಮೌನಿ ಅಮಾವಾಸ್ಯೆ ದಿವಸ ಏನೆಲ್ಲ ಮಾಡಬಾರದು, ಹಾಗೆ ಆ ದಿನ ಯಾವ ದಾನಗಳನ್ನು ಕೊಡೋದ್ರಿಂದ ನಮಗೆ ಹೆಚ್ಚು ಫಲಗಳು ಸಿಗುತ್ತೆ ಮತ್ತು ಕೆಲವೊಂದು ರಾಶಿಗಳಿಗೆ ಯೋಗ ಫಲ ಹೆಚ್ಚಾಗಿರುತ್ತೆ, ಆ ರಾಶಿಗಳು ಯಾವ್ಯಾವು, ಹಾಗೆ ಪಿತೃದೋಷ ಇದ್ದರೆ ಮನೆಯಲ್ಲಿ ಒಂದು ಯಶಸ್ಸು ಸಿಗಲ್ಲ ಅಂತಲೇ ಹೇಳ್ಬೋದು. ಆ ಒಂದು ಪಿತೃದೋಷ ಹಾಗೆ ಶನಿ ದೋಷವನ್ನು ನಿವಾರಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಮೌನಿ ಅಮಾವಾಸ್ಯೆ ಬಗ್ಗೆ ಪೂರ್ತಿಯಾದಂಥ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಮೌನಿ ಅಮಾವಾಸ್ಯೆ ಅಂದರೆ ಏನು ಅಂತಂದರೆ, ಮೌನಿ ಅಮಾವಾಸ್ಯೆ ಹಿಂದೂಗಳಿಗೆ ತುಂಬ ವಿಶೇಷವಾದ ದಿನ. ಹಿಂದೂ ಪಂಚಾಂಗದ ಪ್ರಕಾರ ಮಾಘ ಕೃಷ್ಣ ಪಕ್ಷದಲ್ಲಿ ಬರುವ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ಒಂದು ಅಮಾವಾಸ್ಯೆ ತುಂಬಾ ಸ್ಪೆಷಲ್, ತುಂಬಾ ಶ್ರೇಷ್ಠ, ಹೆಚ್ಚು ಯೋಗ ಫಲಗಳು ಸಿಗುತ್ತೆ. ಯಾಕೆ ಅಂತಂದರೆ 9 ಗ್ರಹಗಳ ನಡುವೆ 3 ದೊಡ್ಡ ಗ್ರಹಗಳ ಸಂಯೋಗ ಆಗುತ್ತಾ ಇದೆ. ಈ ದಿನ ಜನವರಿ 28ರಂದು ಚಂದ್ರನು ಮಕರ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. 29ರಂದು ಇದೇ ರಾಶಿಯಲ್ಲಿ ಈಗಾಗಲೇ ಇರುವಂಥ ಸೂರ್ಯ ಮತ್ತು ಬುಧ ಸಂಯೋಗ ತ್ರಿಗ್ರಾಹಿ ಯೋಗವನ್ನು ಉಂಟು ಮಾಡುತ್ತೆ. ಇಷ್ಟು ಮಾತ್ರವಲ್ಲದೆ ಬುಧ ಸೂರ್ಯನಿಂದ ಬುಧಾದಿತ್ಯ ಯೋಗವೂ ಕೂಡ ಆಗುವಂಥದ್ದು. ಹಾಗೂ ಮೌನಿ ಅಮಾವಾಸ್ಯೆಯ ವಿಶೇಷತೆ ಮಹಾಶಿವರಾತ್ರಿ ಮೊದಲು ಇರುವ ಕೊನೆಯ ಅಮಾವಾಸ್ಯೆ ಇದಾಗಿದೆ. ಈ ದಿನ ಮೌನವ್ರತ ಮಾಡಿದರೆ ಮನಸ್ಸನ್ನು ನಿಗ್ರಹಿಸಬಹುದು, ಜ್ಞಾನ ಹೆಚ್ಚುವುದು, ಅಲ್ಲದೆ ಮನಸ್ಸಿಗೆ ನೆಮ್ಮದಿ ಸಿಗುವುದು. ಭಗವದ್ಗೀತೆ ಪ್ರಕಾರ ಮನುಷ್ಯ ಮನಸ್ಸು ಅನೇಕ ಆಲೋಚನೆಗಳು, ಗೊಂದಲಗಳಿಂದಾಗಿ ತುಂಬ ದಣಿದಿರುತ್ತದೆ. ಈ ದಿನ ಮೌನವಾಗಿದ್ದರೆ ಮನಸ್ಸಿಗೆ ನೆಮ್ಮದಿ, ಹಾಳು ಮಾಡುವ ಮಾತುಗಳನ್ನು ನಿಯಂತ್ರಿಸುವ ಶಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಈ ಮೌನಿ ಅಮಾವಾಸ್ಯೆಯ ಸಮಯ ತಿಳಿಯೋಣ. ಅಮಾವಾಸ್ಯೆ ಜನವರಿ 28 ಸಂಜೆ 7:29ಕ್ಕೆ ಪ್ರಾರಂಭವಾಗಿ ಜನವರಿ 29 ಸಂಜೆ 6:25ಕ್ಕೆ ಕೊನೆಗೊಳ್ಳುತ್ತದೆ. ಇದೇ ದಿನ ಮಹಾಕುಂಭದ ಎರಡನೇ ಶಾಹಿ ಸ್ನಾನ ಪ್ರಯಾಗ್ನಲ್ಲಿ ನಡೆಯುತ್ತೆ. ಮಹಾಕುಂಭ ಶಾಹಿ ಸ್ನಾನದ ದಿನವೇ ಮೌನಿ ಅಮಾವಾಸ್ಯೆ ಇರೋದ್ರಿಂದ ಈ ಸ್ನಾನವನ್ನು ಮೌನಿ ಅಮಾವಾಸ್ಯೆ ಸ್ನಾನ ಎಂತಲೂ ಕರೆಯುತ್ತಾರೆ. ಜನವರಿ 29ರ ಬೆಳಗ್ಗೆಯಿಂದ ರಾತ್ರಿ 8:55ರವರೆಗಿನ ಸಿದ್ಧಿಯೋಗ ಅಮಾವಾಸ್ಯೆ ಎಂದು ಪರಿಗಣಿಸಲಾಗಿದ್ದು, ಈ ಯೋಗದಲ್ಲಿ ಮಾಡಲಾಗಿದ್ದಂಥ ಸ್ನಾನ, ಧ್ಯಾನ, ಹಾಗೆ ದಾನ ದರ್ಪಣಗಳ ಅನೇಕ ಪಟ್ಟು ಯೋಗ ಹೆಚ್ಚಾಗುತ್ತದೆ, ಫಲ ಸಿಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಪೂಜಾ ವಿಧಾನ ಏನು ಎಂಬುದರ ಬಗ್ಗೆ ತಿಳಿಯೋಣ. ಈ ಒಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡೋದು ಮತ್ತು ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸೋದು ಪಿತೃದೋಷವನ್ನು ತೆಗೆದು ಹಾಕುತ್ತೆ ಮತ್ತು ಮನೆಯಲ್ಲಿ ಸಂತೋಷ ಸಮೃದ್ಧಿ ತರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಒಂದು ವೇಳೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಆಗದೇ ಇದ್ದರೆ ಗಂಗಾ ಜಲವನ್ನು ನೀರಿನೊಂದಿಗೆ ಬೆರೆಸಿ ಮನೆಯಲ್ಲಿಯೇ ಸ್ನಾನ ಮಾಡಿ, ಸ್ನಾನದ ನಂತರ ದಕ್ಷಿಣಕ್ಕೆ ಮುಖ ಮಾಡಿ ಮತ್ತು ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸಿ ಎಳ್ಳು, ಆಹಾರ ಧಾನ್ಯಗಳನ್ನು ಮತ್ತು ಬಟ್ಟೆಗಳನ್ನು ದಾನ ಮಾಡಿ ವಿಷ್ಣು ಮತ್ತು ಶಿವನನ್ನು ಪೂಜಿಸಿ ಹಾಗೂ ಈ ದಿನ ಸಾತ್ವಿಕ ಆಹಾರವನ್ನು ಸೇವಿಸಿ. ಈ ವರ್ಷದ ಮೊದಲನೇ ಅಮಾವಾಸ್ಯೆ ತುಂಬ ವಿಶೇಷವಾಗಿದೆ ಅನ್ನೋ ನಂಬಿಕೆ ಕೂಡ ಇದೆ. ಈ ಒಂದು ಅಮಾವಾಸ್ಯೆ ದಿನ ಪಿತೃದೋಷ ಮತ್ತು ಶನಿ ದೋಷವನ್ನು ನಿವಾರಿಸ್ಕೊಳ್ಳೋದು ಹೇಗೆ? ಈ ದಿನ ಲಕ್ಷಾಂತರ ಭಕ್ತರು kumbamela ಕ್ಕೆ ಹೋಗುತ್ತಿರೋದು ಯಾಕೆ? kumbamela ದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಲು ಭಕ್ತರು kumbamela ಕ್ಕೆ ಬರ್ತಾ ಇದ್ದಾರೆ. ಅದರಲ್ಲಿಯೂ ಮೌನಿ ಅಮಾವಾಸ್ಯೆಯ ದಿನದಂದು ಕುಂಭ ಸ್ನಾನ ಮಾಡಿದರೆ ಪಾಪಗಳೆಲ್ಲ ತೊಡೆದು ಹೋಗುತ್ತದೆ, ನಮಗೆ ಮೋಕ್ಷ ಸಿಗುತ್ತದೆ, ಅಲ್ಲದೆ ರೋಗ ರುಜಿನಗಳಿಂದ ಮುಕ್ತರಾಗುತ್ತೇವೆ ಎಂಬ ನಂಬಿಕೆ. ಹೀಗಾಗಿ ಈ ದಿನ ತ್ರಿವೇಣಿ ಸಂಗಮದಲ್ಲಿ ಮಾಡುವ ಸ್ನಾನಕ್ಕೆ ತುಂಬಾ ವಿಶೇಷವಿದೆ. ಈ ಸಂದರ್ಭ ಮಿಸ್ ಮಾಡಬಾರ್ದು ಎಂದು kumbamela ದತ್ತ ಹೋಗ್ತಾ ಇದ್ದಾರೆ. ಈ ದಿನ ಪಿಂಡ ಪ್ರದಾನ ಮಾಡಲಾಗುವುದು. ಈ ದಿನ ಪಿತೃತರ್ಪಣ ನೀಡುವುದರಿಂದ ಗತಿಸಿದ ಹಿರಿಯರಿಗೆ ಮೋಕ್ಷ ಸಿಗುವುದು. ಪಿತೃದೋಷವಿದ್ದರೆ ಮನುಷ್ಯ ಬದುಕಿನಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಪಿತೃದೋಷ ನಿವಾರಣೆಯಿಂದ ನಮ್ಮ ಬದುಕಿಗೆ ಒಳಿತಾಗುತ್ತದೆ. ಆದ್ದರಿಂದ ಪಿತೃದೋಷ ನಿವಾರಣೆಗೆ ಮೌನಿ ಅಮಾವಾಸ್ಯೆಯಂದು ಪಿತೃತರ್ಪಣ ನೀಡುವುದು ಒಳ್ಳೆಯದು. ಮೌನಿ ಅಮಾವಾಸ್ಯೆಯಂದು ಈ ಪರಿಹಾರ ಮಾಡಿದರೆ ಒಳ್ಳೆಯದು. ಈ ದಿನ ವಿಷ್ಣುವಿಗೆ ಪೂಜೆ ಸಲ್ಲಿಸಿ ಬಡವರಿಗೆ ನಿಮ್ಮಿಂದಾಗುವಂತೆ ದಾನ ಮಾಡಿ, ಆಹಾರ ವಸ್ತುಗಳನ್ನು, ವಸ್ತ್ರಗಳನ್ನು ದಾನ ಮಾಡಿ. ಇದರ ಜೊತೆಗೆ ನೀವು ಎಳ್ಳು ಇಟ್ಟು ಅದನ್ನು ಕೂಡ ದಾನ ಮಾಡಬಹುದು. ಹೀಗೆ ದಾನ ಮಾಡೋದ್ರಿಂದ ಒಳಿತಾಗುತ್ತದೆ ಎನ್ನಲಾಗುತ್ತದೆ. ಈ ದಿನ ಪವಿತ್ರ ನದಿಯಲ್ಲಿ ಧ್ಯಾನ ಮಾಡಿದರೆ ದೇಹಕ್ಕೆ, ದಾನ ಮಾಡಿದರೆ ದೇಹಕ್ಕೆ ಮನಸ್ಸಿಗೆ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇನ್ನು ಶನಿ ದೋಷವಿರುವವರು ಈ ದಿನ ಶನಿ ದೇವಾಲಯಕ್ಕೆ ಹೋಗಿ ಕಪ್ಪು ಎಳ್ಳು ದಾನ ಮಾಡಿದರೆ ತುಂಬಾ ಒಳ್ಳೆಯದು. ಇದರಿಂದ ಶನಿ ದೋಷ ಸ್ವಲ್ಪ ಕಡಿಮೆಯಾಗುವುದು. ಈಗ ಮಕರ ರಾಶಿ, ಕುಂಭರಾಶಿ, ಮೀನರಾಶಿಯಲ್ಲಿ ಶನಿ ಸಾಡೆ ಸಾತಿ ನಡೆಯುತ್ತಿದೆ. ಈ ರಾಶಿಯವರು ಈ ದಿನ ಪರಿಹಾರ ಮಾಡುವುದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ. ಜ್ಯೋತಿಷ್ಯ ದೃಷ್ಟಿಯಿಂದಲೂ ಈ ದಿನ ಮಹತ್ವದಾಗಿದೆ. ಈ ದಿನದಂದು ಸೂರ್ಯ, ಬುಧ, ಚಂದ್ರ ಮಕರ ರಾಶಿಯಲ್ಲಿ ಸಂಯೋಗವಾಗುವುದರಿಂದ ತ್ರಿಗ್ರಾಹಿ ಯೋಗ ಉಂಟು ಮಾಡುತ್ತಿದೆ. ಅಲ್ಲದೆ ಶುಕ್ರನು ಮೀನರಾಶಿಯಲ್ಲಿರುವುದರಿಂದ ಮಾಳವೀಯ ಯೋಗ, ಮಕರ ರಾಶಿಯಲ್ಲಿ ಬುಧಾದಿತ್ಯ ಯೋಗ ಕೂಡ ಇರಲಿದೆ. ಈ ಕಾರಣದಿಂದ ಈ ದಿನ ಮತ್ತಷ್ಟು ವಿಶೇಷವಾಗಿದೆ. ಯಾವ ವಸ್ತುಗಳನ್ನು ದಾನ ಮಾಡಬೇಕು? ಮೌನ ಅಮಾವಾಸ್ಯೆಯ ಸಂಪ್ರದಾಯದ ಪ್ರಕಾರ ಎಳ್ಳು, ಕಪ್ಪು ಬಟ್ಟೆ, ಎಣ್ಣೆ, ಹೊದಿಕೆ, ಚಪ್ಪಲಿ, ಬೆಚ್ಚಗಿನ ಉಡುಪುಗಳು ಮುಂತಾದವುಗಳನ್ನು ಅಗತ್ಯ ಇರುವವರಿಗೆ ದಾನ ಮಾಡಬೇಕು. ಇನ್ನು ಹಾಲು, ಅಕ್ಕಿ, ಧಾನ್ಯಗಳನ್ನು ಕೂಡ ದಾನ ಮಾಡಬಹುದು. ಈ ದಿನ ದಾನ ಮಾಡೋದ್ರಿಂದ ಸಿಗುವ ಫಲವೇನು? ಈ ದಿನ ದಾನ ಮಾಡಿದರೆ ತುಂಬ ಶುಭ ಫಲ ಸಿಗುವುದು. ಈ ದಿನ ಪುಣ್ಯ ಸ್ನಾನ ಬಳಿಕ ಮಾಡಿದ ಪೂಜೆ ಮಾಡಿ ನಂತರ ದಾನ ಮಾಡಬೇಕು. ಹೀಗೆ ಮಾಡಿದರೆ ಪಾಪಕರ್ಮಗಳು ನಾಶವಾಗುವುದು, ಅಲ್ಲದೆ ಮನೋಕಾಮನೆಗಳು ನೆರವೇರುವುದು, ಒಳಿತಾಗುತ್ತದೆ ಎಂದು ಕೂಡ ನಂಬಲಾಗಿದೆ. ಈ ದಿನ ದಾನ ಮಾಡೋದ್ರಿಂದ ಸಿಗ ಫಲಗಳೇನು? ಈ ದಿನ ದಾನ ಮಾಡಿದರೆ ತುಂಬ ತುಂಬ ಶುಭ ಫಲ ಸಿಗುವುದು. ಈ ದಿನ ಪುಣ್ಯ ಸ್ನಾನ ಮಾಡಿದ ಬಳಿಕ ಪೂಜೆ ಮಾಡಿ ನಂತರ ದಾನ ಮಾಡಬೇಕು. ಹೀಗೆ ಮಾಡಿದರೆ ಪಾಪಕರ್ಮಗಳು ನಾಶವಾಗುತ್ತದೆ, ಅಲ್ಲದೆ ಮನೋಕಾಮನೆಗಳು ನೆರವೇರುವುದು, ಒಳಿತಾಗುವುದು ಕೂಡ ಎಂದು ಹೇಳಲಾಗಿದೆ. ಮೌನಿ ಅಮಾವಾಸ್ಯೆ ದಿನ ಏನು ಮಾಡಬಾರದು? ಸಮಾಧಿ ಬಳಿ ಸುತ್ತಾಡಬಾರದು, ಬಡವರು ಹಾಗೂ ನಿರ್ಗತಿಕರಿಗೆ ಅವಮಾನ ಮಾಡಬಾರದು. ಒಂದು ವೇಳೆ ಮಾಡಿದರೆ ಮುಂದೆ ಕೆಟ್ಟ ಪರಿಣಾಮ ಎದುರಿಸುವಿರಿ. ಹಾಗೂ ಸಂಗಾತಿ ಜೊತೆ ದೈಹಿಕ ಸಂಪರ್ಕ ನಡೆಸಬಾರದು. ಈ ದಿನ ಮಾಂಸಾಹಾರ ಸೇವಿಸಬಾರದು, ಸಾತ್ವಿಕ ಆಹಾರಗಳನ್ನೇ ಸೇವಿಸಬೇಕು. ಈ ಒಂದು ಸಣ್ಣ ಕೆಲಸದಿಂದ ಮನೆಯಲ್ಲಿ ತುಂಬ ಒಳ್ಳೆಯ ಬದಲಾವಣೆಗಳನ್ನು ಕಾಣುತ್ತೀರಿ. ಪದೇ ಪದೇ ಜಗಳವಾಗುವುದು, ಏಳಿಗೆನೇ ಇರೋದಿಲ್ಲ. ಕೆಟ್ಟ ದೃಷ್ಟಿ ಬೀಳ್ತಾ ಅಂತಂದರೆ ಯಾರಿಗೆ ಆಗಲಿ ಏಳಿಗೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ನೆಗೆಟಿವಿಟಿ ಇರಬಾರ್ದು ಮನೆಯಲ್ಲಿ. ಆ ನೆಗೆಟಿವಿಟಿನ ಹೊರಗೆ ಹಾಕೋದಕ್ಕೆ ಈ ಒಂದು ಅಮಾವಾಸ್ಯೆ ತುಂಬಾ ಸಹಾಯವಾಗುತ್ತೆ. ಏಕೆಂದರೆ ತುಂಬಾ ಸ್ಪೆಷಲ್ ಆಗಿದೆ ಈ ಒಂದು ಅಮಾವಾಸ್ಯೆ. ಸೊ ಈ ಅಮಾವಾಸ್ಯೆ ದಿವಸ ನಾವು ಮಾಡಬೇಕಾದಂಥ ಒಂದು ಚಿಕ್ಕ ಕೆಲಸ ಏನು ಅಂತ ಅಂದರೆ, 21 ಲವಂಗನ ತೆಗೆದುಕೊಳ್ಬೇಕು. ಆ 21 ಲವಂಗಕ್ಕೆ ಸ್ವಲ್ಪ ಕರ್ಪೂರವನ್ನು ಹಾಕಿ ನೀವು ಏನು ಪೂಜೆ ಮಾಡ್ತೀರೋ ಪೂಜೆ ಎಲ್ಲ ಮುಗಿದ ನಂತರ ಮನೆ ತುಂಬ ಅದರ ಹೊಗೆಯನ್ನು ಇಡಬೇಕು. ಇದರಿಂದ ಮನೆಯಲ್ಲಿರೋ ಎಲ್ಲ ಪ್ರದೇಶಕ್ಕೂ ಕೂಡ ನೀವು ಆ ಹೊಗೆಯನ್ನು ಹಿಡಿಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ದೂರ ಆಗುತ್ತೆ. ಸೊ ನೀವು ಈ ರೀತಿ ಕರ್ಪೂರನ ಎಲ್ಲ ಕಡೆ ಹೊಗೆಯನ್ನು ಹಿಡಿಯುವಾಗ ಹನುಮಾನ್ ಚಾಲೀಸ್ವನ್ನು ನೀವು ಯೂಟ್ಯೂಬ್ನಲ್ಲಿ ಇರುತ್ತೆ, ಅದನ್ನು ಪ್ಲೇ ಮಾಡಿ ಇಟ್ಟು ಕೂಡ ನೀವು ಈ ಪೂಜೆಯನ್ನು ಮಾಡೋದ್ರಿಂದ ಅಥವಾ ಹೊಗೆಯನ್ನು ಎಲ್ಲ ಕಡೆ ಹರಡಿಸೋದ್ರಿಂದ, ಅದು ಹನುಮಾನ್ ಚಾಲೀಸ ಕೇಳ್ಕೊಳ್ತಾ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವಿಟಿಯನ್ನು ಹೊರಗೆ ಹಾಕೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ ಅಂತಲೇ ಹೇಳ್ಬೋದು. ಆದಷ್ಟು ಕಡಿಮೆ ಆಗುತ್ತೆ. ಹಾಗೆ.
ನೋಡಿದ್ರಲ್ಲ, ಈ ಮೌನಿ ಅಮಾವಾಸ್ಯೆಯ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗಿದ್ರೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ನನ್ನ ವೀಡಿಯೋಸ್ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು.